ಜ್ಞಾನ ಮತ್ತು ಕರ್ಮ ಅಥವಾ ಕ್ರಿಯೆ ಎರಡದಾವಲ್ಲ, ಇವುಗಳನ್ನು ಹೆಂಗೆ ಬಳಸಿದ್ರೆ ನಮ್ಮ ಬದುಕು ಕೆಡ್ತದ, ಹೇಗೆ ಬಳಸಿದರೆ ನಮ್ಮ ಬದುಕು ಸುಂದರವಾಗ್ತದೆ, ಕೆಡೋದಿಲ್ಲ, ಉದ್ಧಾರ ಅಂತ ಏನು ಕರಿತೇವೆ ಹಂಗಾಗ್ತದೆ. ಎರಡಯೂ ಹೀಗೂ ಆಗ್ತದೆ, ಹೀಗೂ ಆಗ್ತದೆ. ಅದ ಬೆಳಕ ದೀಪ, ಅದ ದೀಪ ದೇವನ ಬೆಳಗಲಿಕ್ಕೂ ಆಗ್ತದೆ. ದೇವನ ಗುಡಿಯೊಳಗೆ ಹಿಂಗೆ ಹಚ್ಚಿದರೆ ದೇವನನ್ನೇ ಪ್ರಕಾಶ ಮಾಡ್ತದೆ, ಅಷ್ಟು ಬೆಳಕ. ಅದ ದೀಪ ತಗೊಂಡು ಹೋಗಿ ಒಂದು ಬಣಮಿಗೆ ಗುಡಿಸಲಿಕ್ಕೆ ಹಿಂಗೆ ಹಚ್ಚಿದ್ರೆ ಊರ ಉರಿತದೆ. ದೀಪ ಒಂದೇ, ಆದರೆ ಬಳಕೆಯ ಮೇಲೆ ಅದರ ಪರಿಣಾಮ ಆಗೋದಿಲ್ಲ. ಹೇಗೆ ಕೆಲಸ ಒಂದೇ, ಸುಮ್ಮನೆ ಒಂದು ಕೆಲಸ ಮಾಡ್ತೇವೆ, ಒಂದು ವನನೇ ಅರಳುತ್ತದೆ. ಇನ್ನೊಬ್ಬ ಹೋಗಿ ಅದ ಕೆಲಸ ಮಾಡ್ತಾನೆ, ವನನೇ ನಾಶ ಮಾಡಿಬಿಡ್ತಾನೆ. ಎರಡೂ ಇಬ್ಬರೂ ಇಲ್ಲಿ ಒಬ್ಬ ಕೆಲಸ ಮಾಡ್ತಾನೆ, ಅಲ್ಲಿ ಒಬ್ಬ ಕೆಲಸ ಮಾಡ್ತಾನೆ, ಒಬ್ಬ ಮುಗಿಸೇ ಬಿಡ್ತಾನೆ, ಒಬ್ಬ ಕಟ್ತಾ ಇರ್ತಾನೆ. ಒಬ್ಬರ ಜ್ಞಾನ ಜಗತ್ತನ್ನು ಶ್ರೀಮಂತ ಮಾಡ್ತದೆ, ಇನ್ನೊಬ್ಬನ ಜ್ಞಾನ ಜಗತ್ತನ್ನು ನಾಶ ಮಾಡಿಬಿಡ್ತದೆ. ಇವ ಎರಡು ನಮ್ಮ ಕೈಯೊಳಗ ನಿಸರ್ಗ ದೇವತೆ ಕೊಟ್ಟ ಎರಡು ಅತ್ಯಂತ ಪ್ರಬಲವಾದ ಸಲಕರಣೆಗಳು, ಸಾಧನಗಳಿವ. ಇಲ್ಲ, ಇದು ಎಷ್ಟು ಚೆನ್ನಾಗ್ಯದ. ಇವುಗಳನ್ನು ಬಿಟ್ಟು ನಮಗೆ ಬದುಕ ಕಟ್ಟಲಿಕ್ಕಾಗ್ತದೇನು? ಯಾವ ದೇಶ ಇದ್ರೇನು, ಯಾವ ಜನಾಂಗ ಇದ್ರೇನು, ಯಾವ ಧರ್ಮೀಯರಿದ್ರೇನು, ಇರೋದ ಇವು ಎರಡು. ಒಂದು ಕೆಲಸ, ಇನ್ನೊಂದು ಜ್ಞಾನ. ಎರಡು ಹೆಂಗೆ ಬಳಸಬೇಕನ್ನೋದು ಗೊತ್ತಿರಬೇಕು ಅಂತ ಈಗ ಮಹಾ ಋಷಿ ತನ್ನ ಕುಳಿತ ಬಾಲಕ ಶಿಷ್ಯರಿಗೆ ಹೇಳ್ತಾ ಇದ್ದಾನ. ನಿಮ್ಮಲ್ಲಿ ಎರಡೂ ಅದಾವ ಅಂತಾನ ಋಷಿ. ದುಡಿಲಿಕ್ಕೇನು ಬೇಕೋ ಅದು ಅದೇ, ತಿಳ್ಕೊಳ್ಳಿಕ್ಕೇನು ಬೇಕೋ ಅದು ಅದೇ. ತಿಳ್ಕೊಳ್ಳಿಕ್ಕೇನು ಬೇಕು, ದೀಪಕ್ಕೇನು ಬೇಕು, ಎಣ್ಣೆ ಬತ್ತಿ ಬೇಕಾಗ್ತದೆ, ಹವೆ ಬೇಕು. ಹಂಗೆ ತಿಳ್ಕೊಳ್ಳಿಕ್ಕೆ ಕಣ್ಣ, ಮನಸ್ಸ, ಬುದ್ಧಿ ಬೇಕು. ಇವು ಮೂರು ಕೊಟ್ಟಾನ.
ಹಾಗ ದುಡಿಲಿಕ್ಕೆ ಶರೀರ, ಕೈಯ, ಕಾಲ, ಆ ಬಳಿಕ ಒಂದಿಷ್ಟು ದುಡಿಯುವ ಇಚ್ಛೆ, ಮನಸ್ಸ, ಇವೆಲ್ಲ ಕೊಟ್ಟಾನ. ಎರಡೂ ನಮ್ಮ ಕೈಯೊಳಗೆ ಇಟ್ಟಾನ, ನಾವು ಬಳಸೋದದ. ಈಗ ಯಾವುದಕ್ಕೆ ಬಳಸ್ತೇವೆ ನಾವು ವಿಚಾರ ಮಾಡಬೇಕು. ಅದು ನಮ್ಮ ಸ್ವಾತಂತ್ರ್ಯ. We are free to use them, either for destruction or for construction or creation. ಎದಕ್ಕೆ ಬಳಸಬೇಕು ಅದು ನಾವು ಸ್ವತಂತ್ರ. ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಿಕ್ಕೂ ಬಳಸಬಹುದು ಇವ ಎರಡನ್ನ. ಇವ ಎರಡನ್ನ ನಮ್ಮ ಜೀವನ ಕಟ್ಟೋದಕ್ಕೂ ಬಳಸಬಹುದು. ಬಸವಣ್ಣವ್ರು ಹೇಳಲಿಲ್ಲ, ಇವ ಎರಡು ಸ್ವರ್ಗನೂ ತಯಾರ ಮಾಡ್ತಾವ, ನರಕನೂ ತಯಾರ ಮಾಡ್ತಾವ. ಬದುಕಿನಲ್ಲಿ ಎರಡೂ ತಯಾರ ಮಾಡ್ತಾವ. ಅದ ಕೆಲಸ, ಅದ ಕೆಲಸ. ಯಾವ ರೀತಿ ಮಾಡಿದರೆ ನಮ್ಮ ಬದುಕು ಬೆಳಗ್ತದೆ, ಯಾವ ರೀತಿ ವಿಚಾರ ಮಾಡಿದರೆ, ಜ್ಞಾನವನ್ನು ಬಳಸಿದರೆ ನಮ್ಮ ಬದುಕ ಬೆಳಗ್ತದೆ, ಆ ರೀತಿ ನಾವು ಮಾಡಬೇಕಲ್ಲ. ಏನಾಗ್ಯದ ಅಂದ್ರೆ, ಅಂಧಮ್ಮ ತಮಃ ಪ್ರವಿಶಂತಿ ಅವಿದ್ಯಾಮುಪಾಸತೆ ತಥೋ ಭೂಯ ಇವ ತೇ ತಮೋ ಯವು ವಿದ್ಯಾಯಾಮರತಾಃ. ಇಲ್ಲಿ ಒಂದು ಎರಡು ಸಂಗತಿಗಳು. ಒಂದು ಕಡೆ ಕರ್ಮ ಮಾಡಿ ದುಃಖಿಯಾಗ್ತಾರ, ಇದು ನೆನಪಿರಲಿ ಅಂದ. ಕೆಲವರು ಈ ಜಗತ್ತಿನಲ್ಲಿ ಕೆಲಸ ಮಾಡಿ ಬಂಧನೆಗೆ ಸಿಕ್ಕಾಕ್ಕೊಳ್ತಾರೆ, ದುಃಖಿ ಆಗ್ತಾರ, ಜೀವನದ ಸೊಬಗನೆ ನಾಶ ಆಗ್ತದೆ. ಇನ್ನೊಂದು ಕಡೆ ತಿಳ್ಕೋತಾರೆ, ಆದರೆ ತಿಳಿದು ವಿದ್ಯಾವಂತರಾಗಿ ಬದುಕ ಹಾಳು ಮಾಡ್ತಾರ. ತಮ್ಮದಷ್ಟೇ ಮಾಡೋದಲ್ಲ, ಎಲ್ಲರದೂ ಬದುಕ ಹಾಳು ಮಾಡಿ ಬಿಡ್ತಾರೆ. ಇವರು ಕರ್ಮ ಮಾಡೋರು ತಮ್ಮದಷ್ಟೇ ಹಾಳು ಮಾಡೋದಿಲ್ಲ, ಉಳಿದವ್ರದ್ದು ಒಂದಿಷ್ಟು ಹಾಳು ಮಾಡಿ ಬಿಡ್ತಾರೆ. ಇಂಥವ್ರು ಇವರು ಕತ್ತಲ್ಯಾಗ ಬದುಕ್ತಾರ.
ಎಂಥ ಕತ್ತಲೆ ಅಂದ್ರೆ ಅಂಧಮ ತಮಃ. ನೀವು ಬೇಕಾದಷ್ಟು ಕಣ್ಣು ತೆರೆದ ನೋಡ್ರಿ, ಅಲ್ಲಿ ಏನೂ ಕಾಣುವುದೇ ಇಲ್ಲ, ಅಂಥ ಕತ್ತಲೆ. ಅಂಧಂ ತಮಃ, ಬೆಳಕ ಇಲ್ಲ ಅದೊಂದು. ಆದರೆ ಇಂಥ ಗಾಢ ಕತ್ತಲೆ ನೀವೇನು ಮಾಡಿದರೂ ಕಾಣಿಸೋದಿಲ್ಲ, ಹಂಗೆ ತಿಳಿಯುವುದೇ ಇಲ್ಲ. ಯಾರು ಸಾಮಾನ್ಯ ಕರ್ಮಗಳನ್ನು ಮಾಡಿ ಜೀವನವನ್ನು ಹಾಳು ಮಾಡಿಕೊಳ್ತಾರೆ ಅಂಥವರು ಕತ್ತಲ್ಯಾಗ ಬದುಕ್ತಾರೆ. ಮತ್ತು ಯಾರು ಜ್ಞಾನಿಗಳು ಅಥವಾ ವಿದ್ಯಾವಂತರೋ ಅವರು ಹೆಂಗೆ ಬದುಕ್ತಾರಂದ್ರೆ ಇವ್ರಕ್ಕಿಂತ ಕೆಟ್ಟ ಕತ್ತಲ್ಯಾಗ ಬದುಕ್ತಾರ. ಇದೊಂದು ವಿಚಿತ್ರ ಅಲ್ಲಿ. ಅಷ್ಟ ಜ್ಞಾನ ಇಲ್ಲದವರು, ಕರ್ಮ ಮಾಡ್ಕೋತಿರೋರು ಕತ್ತಲ್ಯಾಗ ಏನೂ ತಿಳಿಲಾರ್ದಂಗೆ ಬದುಕ್ತಾರೆ. ತಿಳಿದವ್ರು ಇವ್ರಕ್ಕಿಂತ ಕೆಟ್ಟ ಕತ್ತಲ್ಯಾಗ ಬದುಕ್ತಾರೆ. ಇದು ನಮ್ಮ ನಾಡಿನಾಗ. ಅವಾಗ ಹೇಳ್ಯಾನ ಋಷಿ. ಅಂದ್ರೆ ಏನು ಅರ್ಥ? ಹಂಗೆ ಹೆಂಗೆ ತಿಳಿದವ್ರು ಹೆಂಗೆ ಇನ್ನ ಕೆಟ್ಟ ಕತ್ತಲ್ಯಾಗ ಹೋಗ್ತಾರ, ಕೆಲಸ ಮಾಡಿದವ್ರು ಹೆಂಗೆ ಕೆಳಗಿಳಿತಾರ? ಸುಮ್ಮನೆ ತಾವು ನೋಡಿ, ಪಾಂಡವರು ಕೌರವರು ಲೆತ್ತಾಡಿದರು, ಅದು ಒಂದು ಕೆಲಸ. ಸುಮ್ಮನೆ ಮನರಂಜನೆ ಮಾಡಬೇಕಂತ ಹೋಗಿ ಯುದ್ಧ ಮಾಡಿದರು, ಮಾಡಲಿಲ್ಲ. ಸುಮ್ಮನೆ ಆನಂದಕ್ಕಾಗಿ ಆಡೋದಂತೂ ಹೋಗಿ ಹಚ್ಚಿಗೋತ್ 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 ಎಷ್ಟು ಕತ್ತಲಿ ಪ್ರವೇಶ ಮಾಡಿದರು ಅಂದ್ರೆ ಏನು ಹಚ್ಚಬೇಕಂತ ತಿಳಿಲಿಲ್ಲ. ಯಾರಾದರೂ ಜಗತ್ತಿನಾಗ ಎಲ್ಲಾದರೂ ತಮ್ಮನ್ನ ತಮ್ಮ ಹೆಂಡತಿಯನ್ನ ಲತ್ತಾಕ್ಕ ಹಚ್ಚಿದ್ದೆಲ್ಲಾದರೂ ಇದೆಯೇ? ಅದ ಏನು ಹೇಳಿ ತಮ್ಮನ್ನೇ ಹಚ್ಚಿಕೊಂಡ್ರು. ಎಷ್ಟು ವಿಚಿತ್ರ ಇರಬೇಡ. ಯಾಕೆ ಒಂದು ಕತ್ತಲೆ, ಒಂದು ಕ್ಷಣನೇ ಇರಲಿ, ಒಂದು ಕತ್ತಲೆ ಹಿಂಗೆ ಹರಿವು ಬಿಡ್ತು, ಏನಂತೂ ತಿಳಿಲೇ ಇಲ್ಲ. ಇದು ಒಂಥರ ಕರ್ಮ. ಇನ್ನು ಧಾರ್ಮಿಕ ಕರ್ಮ ಮಾಡಿಯೂ ಕತ್ತಲಾಗಿ ಎಷ್ಟೋ ಸಲ ನಾವು ಹೋಗಿ ಬಿಡ್ತೇವೆ. ಅದು ಒಂದು ವಿಶೇಷ. ತಪಸ್ಸ ಮಾಡಿ ಬದುಕ ಹಾಳು ಮಾಡ್ಕೋತೇವಿ ಎಷ್ಟೋ ಸಲ. ಯಾಕೆ ಕತ್ತಲೆ ಹೆಂಗೆ ಮಾಡಬೇಕು ಗೊತ್ತಾಗೋದಿಲ್ಲ.
ಒಬ್ಬ ಇದ್ದ ಇದ ದೇಶದಾಗ ವ್ಯಾಸ ಮಹರ್ಷಿ, ಅವನ ಕತಿ ಹೇಳ್ಯಾನ. ಎಷ್ಟು ಮಜಾ ಕತಿ ಹೇಳ್ಯಾನ, ಹೆಸರು ಬೇಡ, ಅಂಥದ್ದೊಂದು ಕತಿ ಹೇಳ್ಯಾನ. ಒಬ್ಬ ತಪಸ್ವಿ ತಪಸ್ಸಿಗೆ ಕೂತ ಗಂಗಾ ನದಿಯ ದಂಡಿಯೊಳಗೆ. ಏನು ಘೋರ ತಪಸ್ಸು, ಏನು ಕಥಿ ಬರದಾನ. ತಪಸ್ಸಿಗೆ ಯಾಕೆ ಕೂತ ಅಂದ್ರೆ, ಆತನನ್ನ ಒಬ್ಬ ಅಪಮಾನ ಮಾಡಿದ್ದ. ಈ ಮನುಷ್ಯನ್ನ, ಇವ ತಪಸ್ವಿನ್ನ ಒಬ್ಬ ಮಹಾರಾಜ ಅಪಮಾನ ಮಾಡಿದ್ದ. ಅಂದ್ರೆ ಗೌರವ ಕೊಟ್ಟೆ ಬಾ ಅಂತ ಕರೆದಿರಲಿಲ್ಲ, ಕೂಡಪ್ಪ ಅಂತ ಹೇಳಿರಲಿಲ್ಲ, ಮತ್ತು ತಿರಸ್ಕಾರ ಮಾಡಿದ್ದ. ಅಂದ್ರೆ ಕೆಟ್ಟ ಶಬ್ದ, ಏನು ಹೋತ್ಸ ಅಂತ ಬೈದಿದ್ದ. ತಾನರೇ ಒಬ್ಬ ಸಾಮಾನ್ಯ, ಅವ ರಾಜ, ಇನ್ನು ತೀರ್ಸ್ಕೊಳ್ಳೋದು ಹೆಂಗೆ? ಅದಕ್ಕೆ ತಪಸ್ಸ ಶುರು ಮಾಡಿದ. ಹೆಂಗಿರ್ಬೇಕು? ಕೂತ ವರುಷಗಳೇ ಹೋದವು. ದೇವರು ಎಷ್ಟು ದಿವಸಪ್ಪ ಇವ ಕೂಡ್ಸೋದು ಈಗ, ಪಾಪ ಉಪವಾಸ ಅದಾನ, ಬರೇ ನೀರಿನ ಮ್ಯಾಲ ತರಗೆಲೆ ಮ್ಯಾಲ ಅದಾನ, ಇವನಿಗೆ ಭೇಟಿಯಾಗೋಣ ಅಂತ ಬಂದ. ಬಂದ ಕೂಡಲೇ ನಿಂತ ಎದುರಿಗೆ, ಕಣ್ಣು ತೆರಿ, ಏನು ಬೇಕು ಅಂತ ಕೇಳ್ದ. ಯಾಕೆ ಕೂತಿ, ಏನು ಬೇಕು ಅಂತ ಕೇಳ್ದ. ನಾನು ತಪಸ್ಸ ಬಿಡೋದಿಲ್ಲ, ನಾ ಏನು ಕೇಳ್ತೇನೆ ಅದನ್ನು ನೀ ಕೊಡೋ ತಕ ಅಂದ. ಆಯಿತು, ಕೊಟ್ಟೇನಿ ಹೋಗು, ಏನು ಕೇಳು ಅಂದ. ನನಗೊಬ್ಬ ಮಗ ಆಗಬೇಕಿನ್ನ ಲಗ್ನ ಆಗಿಲ್ಲ. ಲಗ್ನ ಆಗಬಾರದಂತೆ ತಪಸ್ವಿ ಆಗ್ಯಾನ. ಈಗ ತಪಸ್ವಿಯಾಗಿ ಆ ರಾಜನ ಹತ್ತಿರ ಹೋಗಿ ಅಪಮಾನಗೊಂಡು ತಿರುಗಿ ಬಂದಾನ. ಈಗ ಕೇಳಕತ್ಯಾನ. ಇವನಿಗೆ ವಯಸ್ಸು ಈಗಾಗಲೇ 40-50, ತಪಸ್ವಿ. ಒಂದು ವರ ಕೊಡಬೇಕು ಅಂದ. ಏನು ಅಂದ? ನನ್ನ ಲಗ್ನ ಆಗಬೇಕು ಅಂದ. ಇದಕ್ಕೇನು ದೊಡ್ಡ ಮಾತ, ಕೊಟ್ಟೆ ಅಂದ. ಲಗ್ನ ಇಷ್ಟು ತಪಸ್ಸು ಯಾಕೆ ಮಾಡಬೇಕು, ನೀನೇ ಆಗಿ ಬಿಡಬಹುದಾಗಿತ್ತಲ್ಲ ಅಂದ.
ಇಲ್ಲ, ಲಗ್ನ ಆಗಬೇಕು. ಆ ಬಳಿಕ ಎರಡನೇದ್ದು ಮಗ ಆಗಬೇಕು. ಆಯಿತು, ಅದನ್ನು ಕೊಟ್ಟೆ ಅಂದ. ಮೂರನೇದ್ದು ಆ ಮಗ ಹಿಂಗಿರಬೇಕಲ್ಲ, ಆ ಮಹಾರಾಜನ್ನ ಸೋಲಿಸಿ ಅವನು ಹಿಡಿದು ತಂದು ನನ್ನೆದುರಿಗೆ ಅಪಮಾನ ಮಾಡಿ ಅವನನ್ನು ನನ್ನ ಸೇವಕನನ್ನಾಗೆ ಮಾಡಬೇಕು ಅಂದ. ಆಗಲಿ ಅಂದ. ತಪಸ್ಸ ಏನಾಯಿತು ಹೇಳಿ. ಕತಿ ಮುಂದೆ ಬಹಳ ದೊಡ್ಡದು. ಅವನು ಸುಮ್ಮನೆ ಇರ್ತಾನೇನು? ಅವನು ಒಂಥರ, ಇವೊಂಥರ. ಇವನಿಗೆ ಒಬ್ಬ ಮಗ ಹುಟ್ಟದವ ಹಿಂಗೆ ಬೆಳೆಯಕ್ಕೆ ಶುರು ಮಾಡ್ದ. ಅವ ಬೆಳೆದ 20 ಆಗೋದ್ರಾಗ ಇವಾಗ 60 ಆಗಿತ್ತು ಮುದುಕ. ಅಷ್ಟು ಅಲ್ಲಿವರೆಗೆ ಈ ಹುಡುಗ ಎಂದು ಹೋಗ್ಯಾನ, ಹೊಡೆದಾನ, ಅವನು ತಂದ ನನ್ನ ಕಾಲಿಗೆ ಹಾಕ್ಯಾನ ಅಂತ ಇಡೀ ಜೀವನ ಒಂದು ತಪಸ್ಸ ಮಾಡಿ ಕೆಡಿಸಿದ್ದ. ನಮ್ಮದು ಹಿಂಗ ಹೋಗೋದಲ್ಲೇನು? ದೇವಾಲಯಕ್ಕೆ ಹೋಗಿ ದೀಪ ಹಚ್ಚಿ ಬೇಡುದಲ್ಲೇನು? ಏನು ಬೇಡ್ತೇವೆ? ಅವ್ರ ಹೊಲ ನಮಗಾಗಬೇಕು ಅಂತ ಬೇಡ್ತೇವೆ. ಎಷ್ಟು ಮನುಷ್ಯ ಇದೆಲ್ಲ ಏನು ಅಂತ ತಪಸ್ಸ ಮಾಡಿ ಹಿಂಗ, ದಾನ ಮಾಡಿ ಹಿಂಗ, ಚಲೋ ಕೆಲಸ ಮಾಡಿ, ತೀರ್ಥಯಾತ್ರ ಮಾಡಿ ಜೀವನವನ್ನು ಹಾಳು ಮಾಡಿಕೊಂಡ್ರು. ಯಾಕೆ? ಉದ್ದೇಶ ಸರಿ ಇರಲಿಲ್ಲ. ವಿಪರೀತ ಆಸೆಗಳು, ಮನಸ್ಸಿನಲ್ಲಿ ದುರಾಸೆ ಇಟ್ಟು ಯಾವುದೇ ಒಂದು ಚಲೋ ಕೆಲಸ ಮಾಡಿದರೂ, ತಪಸ್ಸೇನು ಕೆಟ್ಟ ಕೆಲಸ ಏನು, ಚಲೋನೇ. ಆದರೆ ಏನು ಮಾಡೋದು? ಉದ್ದೇಶ ಸರಿ ಇಲ್ಲದಕ್ಕ ಏನು ಮಾಡ್ತು? ದುಃಖದಲ್ಲಿ ನೂಗ್ತದ. ಅಂಧಮ್ಮ ತಮಃ ಪ್ರವಿಶಂತಿ ಏ ಅವಿದ್ಯಾಮುಪಾಸ. ಅವಿದ್ಯಾ ಅಂದರೆ ಕರ್ಮ, ಅವಿದ್ಯಾಮುಪಾಸತೆ. ಯಾರು ಇಂಥ ಕರ್ಮಗಳನ್ನು ಅಂದ್ರೆ ಧಾರ್ಮಿಕ ಕರ್ಮಗಳನ್ನು ಅಥವಾ ತಪಸ್ಸಿನ ಕರ್ಮಗಳನ್ನು ಮಾಡಿದರೋ ಅಂಥವರು ಕತ್ತಲಾಗಿ ಬದುಕಿದರು. ಯಾಕೆ? ಏನು ಹೆಂಗೆ ಮಾಡಬೇಕಂತ ಗೊತ್ತಾಗಲಿಲ್ಲ, ಅಷ್ಟು ಗೊತ್ತಾಗಲಿಲ್ಲ. ಅಂಧಮ್ಮ ತಮಃ ಋಷಿಯಮ ತಪಸ್ವಿ ತಿಳಿಲಿಲ್ಲ. ನಾ ಏನು ಮಾಡಿದೆ? ಇಷ್ಟು ವರ್ಷ ತಪಸ್ಸ ಮಾಡಿ 40 ವರ್ಷಗಳ ಕಾಲ ಆನಂದವಾಗಿ ಇದ್ದು ಈಗೇನು ಮಾಡಿದೆ ಗೊತ್ತಾಗಲಿಲ್ಲ. ಇದು ಸರಿಯೇ ತಪ್ಪೇ ಗೊತ್ತಾಗಲಿಲ್ಲ. ಮನುಷ್ಯನಾಗ ಒಂದೇ ಒಂದು ಏನು, ನಾನು ಅವನನ್ನು ಮುಗಿಸಬೇಕು ಅಂತ, ಆ ರಾಜನ್ನ ಮುಗಿಸಬೇಕು ಅಂತ.
ಆ ರಾಜನ್ ಅದಕ್ಕಾಗಿ ಇವನ್ ಲಗ್ನ. ಎಷ್ಟು ಆರಾಮಿದ್ದ ಮೊದಲು, ಏನು ಬ್ಯಾಡಂತೆ ಬಿಟ್ಟು ಹೋಗಿ ಅರಣ್ಯದಾಗ ಋಷಿಯಾಗಿ ಕೂತಾವ, ಒಳಗೊಂದು ಹೊತ್ತಲ್ಲ ತಪಸ್ಸು ಶುರು ಮಾಡಿದ. ಮಾಡಿ ಮಾಡಿ ಬೇಡಿದ್ದೇನು, ಒಬ್ಬ ಮಗ ಚಲೋರೇ ಬೇಡದನ್. ಎಂಥ ಮಗ ಇರಬೇಕು ಅಂದ್ರೆ ಹೊಡೆದು ತರಬೇಕು ಅವನನ್ನು, ಅಂಥ ಮಗ ಇರಬೇಕು. ಕಾಲ ಯವನ, ಏನು ಹೆಸರು ಎಷ್ಟು ಚಂದ ಕೊಟ್ಟಾನ, ಕಾಲ ಯವನ. ಇಂಥ ಒಬ್ಬ ಮಗ ಹುಟ್ಟಬೇಕು, ಅವ ನಾಶ ಮಾಡಿಬಿಡಬೇಕು ಅವನ ರಾಜ್ಯವನ್ನು, ಅವನ ತಂದ ನನ್ನ ಎದುರಿಗೆ ಹಾಕಬೇಕು. ಹಾಕಿದ ಮುಂದೇನು ಆಯ್ತು, ಮುಗೀತು. ಇಡೀ ತನ್ನ ಜೀವನದ ಉದ್ದೇಶ ತಪಸ್ಸ ಎದಕ್ಕೆ ಹೋಯಿತು ಅಂದರೆ ಇಟ್ಟಕ್ಕೆ ಹೋಯಿತು, ಮುಗೀತಲ್ಲಿಗೆ. ಹಂಗೆ ನಮ್ಮ ಬದುಕು ಆಗ್ತಾ ಇದೆ ಅಂತ ಋಷಿ ಮಕ್ಕಳಿಗೆ ಜಾಗರೂಕತೆ ಕೊಡ್ತಾನೆ, ಎಚ್ಚರಿಕೆ ಕೊಡ್ತಾನೆ. ಹಿಂಗೆ ಆಗತ್ತ ಒಮ್ಮೊಮ್ಮೆ ಏನೋ ಮಾಡಕ್ಕೆ ಹೋಗಿ ಏನರೇ ಆಗಿ ಬಿಡ್ತದೆ. ಸ್ವಲ್ಪ ಯೋಚನಾ ಮಾಡು, ಚಲೋ ದಾನನೇ ಮಾಡು, ಆದರೆ ಯಾವ ಉದ್ದೇಶದಿಂದ ಮಾಡಬೇಕು ಆ ಉದ್ದೇಶದಿಂದ ಮಾಡು. ಯಜ್ಞ ಮಾಡು, ಆದರೆ ಯಾವ ಯಜ್ಞ ಅಂದರೆ ಕೊಡೋದು, ಕೊಡು, ಯಾವ ಉದ್ದೇಶದಿಂದ ಕೊಡಬೇಕು ಅದನ್ನು ವಿಚಾರ ಮಾಡಿ ಕೊಡು. ಕೊಟ್ಟು ಕೊಟ್ಟು ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ. ಬಸವಣ್ಣಂದಿಲ್ಲ, ಮಾಡ್ಯಾರ ಮಾಡಿಲ್ಲ ಅಂತಲ್ಲ, ಎಲ್ಲನೂ ಕೊಟ್ಟಾರ, ಕೊಟ್ಟಾರ, ಮಾಡಿ ಮಾಡಿ ಕೆಟ್ಟರು. ಯಾಕೆ? ಚಲೋ ಮನವಿಲ್ಲದೆ, ಚಲೋ ಮನಸ್ಸಿರದೆ ಕೊಟ್ಟರು. ಆ ಬಳಿಕ ಕೊಟ್ಟಿದ್ದೇ ತಾಪಕ್ಕೆ ಕಾರಣ ಆಯಿತು. ನಾವಿಟ್ಟೆಲ್ಲ ಕೊಟ್ಟೇವಪ್ಪ, ನಮಗೇನು ಮಾಡಿದರು, ಏನು ಮಾಡಲಿಲ್ಲ ನಮಗೆ ಅಂತ ಹಿಂಗೆ ತಾಪ ಮಾಡಿಕೊಂಡ್ರೆ ವಿನಃ ಕೊಡೋದು ಅದಕ್ಕೆ ಧರ್ಮ ಭಾವ ಬೆಳಿಬೇಕು. ಧರ್ಮಭಾವ ಅಂದರೆ ಪವಿತ್ರ ಭಾವ ಬೆಳಿಬೇಕು. ಧರ್ಮ ಅಂದ ಕೂಡಲೇ ಈ ಧರ್ಮ ಅಲ್ಲ, ಪವಿತ್ರ ಭಾವ ಬೆಳಿಬೇಕು, ಸಮಾಧಾನಮಯ ಮನಸ್ಸನ್ನು ತುಂಬಬೇಕು. ಅಂಥ ಭಾವ ಬೆಳಿಲಿ ಅಂತೂ ಚಲೋ ಚಲೋ ಕೆಲಸ ಮಾಡೋದು ಈ ಜಗತ್ತಿನಾಗ. ಅದನ್ನು ಮಾಡಿಯೂ ಮನಸ್ಸು ಹೊಲಸ ಮನಸ್ಸಿನಾಗ ಆಗದೇ ಇದ್ದರೆ ಸಮಾಧಾನ ತಗೊಂಡು ಏನು ಮಾಡೋದು?
ಅದಕ್ಕಲ್ಲೇ ಋಷಿ ಹೇಳ್ತಾನೆ, ಮಾಡಿ ಮಾಡಿ, ಬಸವಣ್ಣ ಹೇಳಿಲ್ಲ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳರೆ ಕೂಡಿ ಕೊಂಬ ನಮ್ಮ ಕೂಡಲ ಸಂಗಮ ದೇವ. ಆ ಮಾತ ಈ ಋಷಿ ಹೇಳಿದ ಮಾತ ಪೂರ್ಣ ಸಮಾನ. ಎಷ್ಟು ಚಂದ ಹೇಳ್ಯಾರ. ಮಾಡೋದು ಮಾಡಿ ಕೆಟ್ಟು ಬಿಟ್ರು, ನೀಡೋದ ನೀಡಿ ನೀಡೋ ಗುಣ ಇಲ್ಲದಕ್ಕೆ ಕೆಟ್ಟು ಬಿಟ್ರು, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ನಿಜವಿಲ್ಲದೆ. ಒಂದೇನೋ ಕಥೆ ಹೇಳ್ತಾರೆ, ಭಾಳ ಚಲೋ, ನೀವು ಕೇಳಿದ್ದೆ. ಒಬ್ಬ ಇದ್ದ, ಆತ ಎಲ್ಲ ತೀರ್ಥ ಯಾತ್ರೆಗೇನು ಅದಾವಲ್ಲ ಎಲ್ಲ ಮಾಡಿದ್ದ. ಭಾರತ ದೇಶದ ಎಲ್ಲ ಕಡೆ ತಿರುಗಾಡಿ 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 ಒಂದು ತೀರ್ಥಯಾತ್ರಾ ಬಿಟ್ಟಿರಲಿಲ್ಲ. 12 ಜ್ಯೋತಿರ್ಲಿಂಗ ಮಾಡಿದ್ದು. ಎಣಸೋದು 12 ಆದು ಈ ಸಲ. ದೇವರು ಹೋದ 12 ಆದು, ಮುಂದೇನು? ಮುಂದೇನಿಲ್ಲ, ಮತ್ತು ಯಥಾ ಪ್ರಕಾರ ಪ್ರಪಂಚದಲ್ಲಿ ಇತ್ತು. ಹಿಂಗೆ 12 ತೀರ್ಥಯಾತ್ರಾ ಮಾಡಿದ. ಆ ಬಳಿಕ ಎಲ್ಲ ಶಕ್ತಿ ಕ್ಷೇತ್ರಗಳಿಗೆ ಹೋದ. ಅವು ಶಕ್ತಿ ಕ್ಷೇತ್ರಗಳು 28 ಅಂತ ಇಟ್ಕೋರಿ ಸುಮ್ಮನೆ. 28 ಕ್ಷೇತ್ರಕ್ಕೆ ಹೋದ. ಎಲ್ಲ ಮಾಡಿ ಎಷ್ಟು ಆನಂದ ಆತ ಅವನಿಗೆ. ಅಲ್ಲಿಂದ ಇಂಥದೇ ಒಂದು ದೊಡ್ಡ ಸಭಾದಾಗ ಜನ ಅವನಿಗೆ ಮಹಾಯಾತ್ರಿಕ ಅಂತ ಬಿರುದ ಕೊಟ್ಟರು. ಅವನಿಗೆ ಎಷ್ಟು ಆನಂದ ಆಯಿತು. ಅವು ಜ್ಯೋತಿರ್ಲಿಂಗಕ್ಕೆ ಹೋಗಿದ್ದ ಆನಂದ ಆಗಲಿಲ್ಲ, ಈ ಯಾತ್ರಿಕಂತ ಕೊಟ್ರಲ್ಲ ಭಾರಿ, ಎಷ್ಟು ಆನಂದ ಆಯಿತು. ಎಲ್ಲ ಕಡೆ ಹೇಳವ, ನಾ ಯಾರು ಗೊತ್ತೇನು ನಿಮಗೆ, ನನ್ನ ಪರಿಚಯ ಸ್ವಲ್ಪ ಮಾಡ್ರಿ ಜಗತ್ತಿಗೆ ಅಂತ ಹೇಳವ. ಒಂದು ಕಲ್ಲು ಸ್ಥಾಪನಾ ಮಾಡಿದ, ಅದರ ಮೇಲೆ ಮಹಾಯಾತ್ರಿಕ ಅಂತ ಬರಸದ. ಮ್ಯಾಗ ಒಂದು ಅದು ಕೆಳಗ ಕಲ್ಲ, ಮ್ಯಾಲ ತನ್ನ ಮೂರ್ತಿ ಕೂಡಿಸಿದ. ಏನು ಆನಂದ ಪಡ್ತದ್ದು, ಇವಂಗೊಬ್ಬಗೆ ಆನಂದ ಆಗಿತ್ತು.
ಯಾರು ಸಂತೋಷ ಪಡ್ತಾರ? ಹಾದಿಗೆ ಹೋಗೋರು ಯಾರೇ ಒಂದು ಮೂರ್ತಿ ನೋಡಿದ್ರೆ ಏನು ಅನ್ನಿಸ್ತದ? ಇದರ ಬದಲು ನನ್ನ ಮೂರ್ತಿ ಇದ್ರೆ ಎಷ್ಟು ಚಲೋ ಆಗ್ತಿತ್ತಂತ ಅಂತಾರೇ ವಿನ ಇವ ಮಾಡಿದ್ದು ಚಲೋ ಅಂತ ಯಾರ. ನಂದು ಒಂದು ಮೂರ್ತಿ ಹಿಂಗೆ ಕುಂಡ್ರಬೇಕಂತ ಇತ್ತೀಚೆಗೆ ಶುರುವಾಗಿಲ್ಲ. ನಿಮಗೆ ಚಲೋ ಕನಸಿರ್ಬೇಕು, ಚಲೋ ಕನಸಿರ್ಬೇಕು. ಇವ ಕನಸ, ಇನ್ಯಾವ ಕನಸು? ಹಿಂಗ ಮಹಾಯಾತ್ರಿಕನ ಮೂರ್ತಿ ಕೂಡಿಸಿ ಅದನ್ನೆಲ್ಲ ಮಾಡಿದ್ರು, ಬಹಳ ಆನಂದ ಆಗಿತ್ತು. ಆ ಬಳಿಕ ಒಂದು ಕನಸ ಬಿತ್ತು. ಆ ದಿವಸ ಕನಸಿನಾಗ ನೇರವಾಗಿ ಸ್ವರ್ಗಕ್ಕೆ ಹೋದ. ಮತ್ತು ಕನಸಿನಾಗ ಹೋಗೋದು ಇನ್ಹ್ಯಾಂಗ ಹೋಗಕ್ಕಾಗ್ತದ? ಅದ ಹೋದ. ಯಾಕೆ ಹೋದ? ಅವನಿಗೊಂದು ಭರವಸೆ, ಆತ್ಮವಿಶ್ವಾಸ. ನಾನೇನು ಮಾಡೇನಿ, ಇಷ್ಟೆಲ್ಲ ಯಾತ್ರೆಗಳನ್ನು ಮಾಡೇನಿ, ನನ್ನಂಥ ಮಹಾಯಾತ್ರಿಕೆ ಈ ಜಗತ್ತಿನಾಗ ಯಾರಿಲ್ಲ. ಕೆಲವರು ಮಾಡ್ಯಾರ 6 ಜ್ಯೋತಿರ್ಲಿಂಗ ಮಾಡ್ಯಾರ, ಕೆಲವರು 7 ಮಾಡ್ಯಾರ, ಕೆಲವರು 12 ಮಾಡ್ಯಾರ. ಆದರೆ ಕೆಲವರು ಶಕ್ತಿ ಉಪಾಸನೆ ಮಾಡೇ ಇಲ್ಲ. ಹಿಂಗ ತಲೆಯಾಗ. ಆದ್ದರಿಂದ ನನ್ನಂಥವ ಯಾರಿಲ್ಲ, ನನಗೆ ಸ್ವರ್ಗದಾಗ ಸ್ಥಾನ ಇರದೆ ಇನ್ಯಾರಿಗದ ಅಂದ. ಬರಾಬರ ಹೋದ, ಸ್ವರ್ಗದ ಬಾಗಿಲಿಗೆ ಹೋದ. ಅಲ್ಲಿ ಒಬ್ಬ ಕೂತಿದ್ದ, ತೆಗಿ ತೆಗಿ ಅಂದ. ಅವ ಅಂದ, ಶಾಂತನಾಗ, ಏನು ಮಾಡಿದಿ ಹೇಳು ಮೊದಲು. ಇದು ಬಾಗಿಲು ಹಂಗ ತೆಗಿಯೋದಿಲ್ಲ, ನಾ ತೆಗಿಯೋದಿಲ್ಲ, ಅಲ್ಲಿ ಒಳಗೊಬ್ಬ ದೇವರು, ನೀನು ಬಾಗಿಲದಾಗ ಹೇಳಬೇಕು. ಅಲ್ಲಿ ಒಂದು ಪ್ರಶ್ನೆ ಬರ್ತದೆ ಬಾಗಿಲದಿಂದ, ಆ ಪ್ರಶ್ನೆಗೆ ನೀನು ಉತ್ತರ ಕೊಡಬೇಕು. ಅದು ಸಮ್ಮತ ಆದರೆ ಬಾಗಿಲು ತಾನೇ ತೆಗಿತದ, ನಾ ಸುಮ್ಮನೆ ಕುಂತೇನಿ ಅಂದ. ಯಾರೋ ದೇವದೂತ. ಮತ್ತು ಕನಸಿನಾಗ. ಆ ಬಳಿಕ ಅಲ್ಲಿ ಬಾಗಿಲಿಗೆ ಎದುರಿಗೆ ನಿಂತು, ನಾನು ಒಳಗೆ ಬರ್ತೀನಿ ಬರಲೇನು ಅಂತ ಕೇಳ್ದ. ಒಳಗಿನಿಂದ ಧ್ವನಿ ಬಂತು, ನನಗಾಗಿ ನೀನು ಏನಾದರೂ ಮಾಡಿದ್ದರೆ ಹೇಳು, ಅವಾಗ ಬಾಗಿಲು ತೆರೆಯುತ್ತದೆ ಅಂತ ಬಂತು ಧ್ವನಿ. ನನಗಾಗಿ ಏನಾದರೂ ನೀನು ಮಾಡಿದ್ದರೆ, ನನಗಾಗಿ ಅಂದರೆ ದೇವರಿಗಾಗಿ, ಒಳಗೆ ದೇವರು, ನನಗಾಗಿ ನೀನು ಏನಾದರೂ ಮಾಡಿದ್ದರೆ ಅಥವಾ ನನ್ನ ಸುಂದರವಾದ ಜಗತ್ತಿಗಾಗಿ ನೀನು ಏನಾದರೂ ಮಾಡಿದ್ದರೆ ಬಾಗಿಲು ಹೇಳು, ಬಾಗಿಲು ತೆರೆಯುತ್ತದೆ ಅಂತ ಶಬ್ದ ಬಂತು. ಇವಾಗ ಎಷ್ಟು ಆನಂದ ಆತಲ್ಲ. 12 ಜ್ಯೋತಿರ್ಲಿಂಗ ಮಾಡೇನಿ ಅಂದ, ಬಾಗಿಲು ತೆರಿಲಿಲ್ಲ.
ಎರಡನೇ ಸಲ ಹೇಳ್ದ, 28 ಶಕ್ತಿ ಪೀಠಗಳಿಗೆ ಹೋಗೇನಿ ಅಂದ, ಬಾಗಿಲು ತೆರಿಲಿಲ್ಲ. ಹೋದಲ್ಲೆಲ್ಲ ದಾನ ಧರ್ಮ ಮಾಡೇನಿ ಅಂದ, ಬಾಗಿಲು ತೆರಿಲಿಲ್ಲ. ಯಾಕೆ ಅಂತ ಕೇಳ್ದ, ಅವು ನಿನಗಾಗಿ ನನಗಾಗಿ ಏನು ಮಾಡಿದೆ ಅಂದ. ಇಷ್ಟೆಲ್ಲ ಮಾಡಿದ್ದಕ್ಕೆ ಒಂದು ಕಲ್ಲೇನು ಇಟ್ಟಾರಲ್ಲ, ಅಲ್ಲಿಗೆ ಮುಗೀತು. ನೀನು ಮಾಡಿದ್ದು ಮತ್ತು ಆ ಕಲ್ಲ ಮಹಾಯಾತ್ರಿಕ ಅಂತೇನು ಹೇಳ್ಕೋ ತಿರುಗಾಡದೆ ಅಲ್ಲಿಗೆ ನಿನ್ನ ಪುಣ್ಯ, ನಿನ್ನ ಎಲ್ಲ, ನಿನ್ನ ತಪಸ್ಸ ಎಲ್ಲ ಮುಗೀತು. ನನಗಾಗಿ ಏನು ಮಾಡಿದಿ? What did you do for me and for my world? ಏನು ಒಂದು ಅರಣ್ಯ ಬೆಳೆಸಿದೀಯ? ಎಲ್ಲಾದರೂ ಒಂದು ಅರಬಟ್ಟಿಗೆ ಇಟ್ಟೀಯ? ಎಲ್ಲಾದರೂ ಒಂದಿಷ್ಟು ಅನ್ನ ಹಾಕಿದೀಯ? ನನಗಾಗೆ ನೀನು ಮಾಡಿದ್ದೆಲ್ಲ ಎದಕ್ಕಾಗೆ? ನಿನಗಾಗಿ. ಯಾರು ತಮಗಾಗಿ ಮಾಡ್ತಾರೆ ಅವ್ರಿಗೆ ಬಾಗಿಲ ತೆರೆಯೋದಿಲ್ಲ ಅಂತ ನಾವು ವಿಚಾರ ಮಾಡಬೇಕು. ನಮಗೂ ಹಂಗೆ ಅನಿಸ್ತದ, ನಾವು ಇಷ್ಟು ವರ್ಷ ಮಾಡೇವಿ, ನಮ್ಗೆ ಯಾಕೆ ತ್ರಾಸ ಅನಿಸ್ತದ? ಅದೊಂದು ಬ್ಯಾರೆ ಅಲ್ಲಿ ವಿಶ್ವದಲ್ಲಿ ನಿಮಗಾಗಿ ಮಾಡಿದ್ದೆ ಅದು, ನಮಗಾಗಿ ಏನು ಮಾಡಿದಿರಿ? ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ. ಎಚ್ಚರಾತು, ಕುಂತು ಅಳಕ್ಕೆ ಶುರು ಮಾಡ್ದ. ಇಷ್ಟೆಲ್ಲ ಮಾಡಿ ನಿರರ್ಥಕ ಆಯಿತು ಅಂದ. ಹಿಂಗ ನಮ್ಮದು ಭಾವ ಭಾಳ ಮಹತ್ವದ್ದು. ಎಷ್ಟು ಚಂದ ಇಲ್ಲಿ ಮಾಡಿಲ್ಲೇನೋ ರಂಗವಲ್ಲಿ ಹಾಕ್ಯಾರ ಅವರು. ಎಂದಾದರೂ ಇಷ್ಟು ದಿವಸಗಳಾದುವಲ್ಲ, ಒಂದರೇ ದಿವಸ ನಾವು ಹಿಂಗೆ ಬಂದು ಇಷ್ಟು ರಂಗವಲ್ಲಿ ಹಾಕೇವಿ, ನಮಗೆ ಯಾರೂ ಇದನ್ನು ನೋಡಿ ಪ್ರಶಂಸೆ ಮಾಡಲಿಲ್ಲ ಅಂತ ಒಂದು ದಿವಸ ಅಲ್ಲಿಲ್ಲ. ಅಥವಾ ಜನ ನೋಡಿ ನಮಗೊಂದು ಪ್ರಶಸ್ತಿಯರೇ ಒಂದು ಮಾಲಾರೆ ಹಾಕಲಿ ಅಂತ ಒಬ್ರಂದಿಲ್ಲ. ಇದು ಮಾಡೋದು, ಇದರಿಂದ ಮನಸ್ಸಮಾಧಾನ ಆಗ್ತದೆ, ದೇವನ ದ್ವಾರ ತೆರೀತದ. ಇದನ್ನೇ ಮಾಡಿ ಏನ್ರಿ ನೀವೆಲ್ಲ ಹಿರಿಯರದಿರಿ, ಹೇಳಬಾರದೇನು? ಇಷ್ಟು ದಿವಸ ನಶಿಕನಾಗೆದ್ದು ಕಷ್ಟಪಟ್ಟು ಎಲ್ಲ ಸಾರಿಸಿ ಮಾಡಿಸಿ ಹಾಕಿದರೂ ಸಹಿತ ನೀವು ಲಕ್ಷ್ಯಕ್ಕೆ ತಗೊಂಡಿಲ್ಲ ಅಂದ ಬಳಿಕ ನೀವೆಂಥ ಹಿರಿಯರು? ಮುಗಿತಲ್ಲಿ. ಅಂಧಂ ತಮಃ ಪ್ರವಿಶ. ಅಲ್ಲಿಗೆಲ್ಲ ಮುಗೀತು, ಮಾಡಿದ್ದು ಮುಗೀತು, ಮೆಟ್ಟಿದ್ದು ಮುಟ್ಟಿದ್ದು ಎಲ್ಲ ಮುಗೀತು.
ವಿಚಿತ್ರ ಇಲ್ಲ? ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳರೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಮಾಡಬೇಕು, ಹೇಗೆ ಮಾಡಬೇಕು ಹಾಗೆ.